ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಕಟಕ ರಾಶಿಯ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ ಅಂದರೆ ಈ ತಿಂಗಳಿನಲ್ಲಿ ನಿಮಗೆ ಏನೆಲ್ಲ ಬದಲಾವಣೆಗಳು ಇದೆ ಮತ್ತು ಏನೆಲ್ಲ ಎಚ್ಚರಿಕೆ ವಿಷಯಗಳು ನೀವು ಮೊದಲೇ ತಿಳಿದುಕೊಳ್ಳಬಹುದು ಮತ್ತು ಈ ತಿಂಗಳಿನಲ್ಲಿ ನಿಮಗೆ ಅದೃಷ್ಟ ಖುಲಾಯಿಸುತ್ತಾ ಇಲ್ವಾ ಅನ್ನುವಂಥದ್ದು ಈ ವಿಡಿಯೋ ಮೂಲಕದಲ್ಲಿ ನೀವು ತಿಳಿದುಕೊಳ್ಳಬಹುದು. ಈ ವಿಡಿಯೋ ವೀಕ್ಷಕರೇ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ವಿಡಿಯೋ ಕೊನೆಯಲ್ಲಿ ಪರಿಹಾರಗಳು ಕೂಡ ಇರುತ್ತೆ. ಕೊನೆವರೆಗೂ ವಿಡಿಯೋನ ನೋಡಿ, ನಿಮಗೆ ಸಂಪೂರ್ಣವಾದ ಮಾಹಿತಿ ಇದರಲ್ಲಿ ಸಿಗುತ್ತೆ. ಹಾಗಾದರೆ ಬನ್ನಿ ವೀಕ್ಷಕರೇ, ವಿಡಿಯೋ ಶುರು ಮಾಡೋಣ. ಆದರೆ ಅದಕ್ಕೂ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದರೆ, ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಡ ಮಾಡದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದೇ ರೀತಿ ಹಲವಾರು ಮಾಹಿತಿಗಳು ನೀವು ನಮ್ಮ ಚಾನಲ್ ಮೂಲಕದಲ್ಲಿ ತಿಳಿದುಕೊಳ್ಳಬಹುದು. ಇನ್ನು ವೀಕ್ಷಕರೇ, ಈ ಅಕ್ಟೋಬರ್ ತಿಂಗಳು ಪ್ರಾರಂಭವಾಗುವುದೇ ಹಬ್ಬದ ದಿನಗಳಿಂದ. ಅಂದರೆ 1ನೇ ತಾರೀಕು ಬಹಳ ವಿಶೇಷವಾಗಿ ಆಯುಧ ಪೂಜೆ ಇರ್ತಕ್ಕಂಥದ್ದು, 2ನೇ ತಾರೀಕು ವಿಜಯದಶಮಿ ಇರ್ತಕ್ಕಂಥದ್ದು. ಇಂತಹ ಸಮಯದಲ್ಲಿ ನವದುರ್ಗೆಯರ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ ಮತ್ತು ಚಾಮುಂಡೇಶ್ವರಿ ಅಮ್ಮನವರ ಆಶೀರ್ವಾದದಿಂದ ತಮ್ಮೆಲ್ಲರಿಗೂ ಈ ಒಂದು ಹಬ್ಬದ ದಿನ ಒಳ್ಳೆಯದಾಗಲಿ. ಇನ್ನು ನಾಡಿನ ಸಮಸ್ತ ವೀಕ್ಷಕರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ತಿಳಿಸ್ತಾ, ಈ ಒಂದು ಸಮಯದಲ್ಲಿ ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೈವ ಅನುಗ್ರಹದಿಂದ ದೂರವಾಗಲಿ. ಅದೇ ರೀತಿ 4ನೇ ತಾರೀಕು ಶನಿ ಪ್ರದೋಷ ಇರ್ತಕ್ಕಂಥದ್ದು. ಯಾರಿಗೆಲ್ಲ ಶನಿಯಿಂದ ತೊಂದರೆ, ಶನಿ ದೋಷ ಇದ್ದರೆ ಇಂಥ ಸಮಯದಲ್ಲಿ ಶನೇಶ್ವರನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿ ಶನಿಗೆ ಸಂಬಂಧಪಟ್ಟಂಥ ಪೂಜೆ ಪುನಸ್ಕಾರಗಳು ಮಾಡುವುದರಿಂದ ನಿಮಗಿರುವಂಥ ಶನಿ ದೋಷದಿಂದ ಪರಿಹಾರ ಸಿಗುತ್ತೆ. 20ನೇ ತಾರೀಕು ಧನಲಕ್ಷ್ಮಿ ಪೂಜೆಯನ್ನು ಮಾಡ್ತಕ್ಕಂಥ ವಿಶೇಷವಾಗಿರುವಂಥ ದಿನ ಆಗಿರುತ್ತೆ. ಇನ್ನು 22ನೇ ತಾರೀಕು ದೀಪಾವಳಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತೇವೆ. ಇದಿಷ್ಟು ಈ ಅಕ್ಟೋಬರ್ ತಿಂಗಳಿನ ಮಾಸದ ವಿಶೇಷತೆಗಳು. ಬನ್ನಿ ವೀಕ್ಷಕರೇ, ಕಟಕ ರಾಶಿಯವರಿಗೆ ಗ್ರಹಗಳ ಬದಲಾವಣೆಗಳಿಂದ ಏನೆಲ್ಲ ಫಲಗಳು ಸಿಗುತ್ತೆ ಅನ್ನುವಂಥದ್ದು ನೋಡೋಣ. ನೋಡಿ, ತುಲಾ ರಾಶಿಗೆ ಬುಧ ಪ್ರವೇಶವನ್ನು ಮಾಡ್ತಾನೆ 2ನೇ ತಾರೀಕು. ಇನ್ನು 9ನೇ ತಾರೀಕು ಕನ್ಯಾ ರಾಶಿಗೆ ಶುಕ್ರ ಪ್ರವೇಶವನ್ನು ಮಾಡ್ತಾನೆ. 17ನೇ ತಾರೀಕು ರವಿ ತುಲಾರಾಶಿಗೆ ಸಂಚಾರವನ್ನು ಮಾಡ್ತಾನೆ. ಇನ್ನು 18ನೇ ತಾರೀಕು ಕಟಕ ರಾಶಿಗೆ ಗುರು ಸಂಚಾರವನ್ನು ಮಾಡ್ತಾನೆ. ಅಂದರೆ ನಿಮ್ಮ ರಾಶಿಯಲ್ಲೇ ಗುರು ಸ್ಥಿತನಾಗಿರ್ತಾನೆ. ಮತ್ತೆ 24ನೇ ತಾರೀಕು ವೃಶ್ಚಿಕ ರಾಶಿಗೆ ಬುಧ ಪ್ರವೇಶವನ್ನು ಮಾಡ್ತಾನೆ. ಇದಿಷ್ಟು ಈ ತಿಂಗಳಿನಲ್ಲಿ ಗ್ರಹಗಳ ಬದಲಾವಣೆಗಳು ಆಗ್ತಕ್ಕಂಥದ್ದು. ಇನ್ನು ಕಟಕ ರಾಶಿಯವರಿಗೆ ಪುನರ್ವಸು ಮತ್ತು ಪುಷ್ಯ ಆಶ್ಲೇಷ ನಕ್ಷತ್ರ, ಈ 3 ನಕ್ಷತ್ರಗಳು ಕಟಕ ರಾಶಿಯವರಿಗೆ ಒಳಗೊಂಡಿರುತ್ತೆ ಮತ್ತು ಈ ರಾಶಿಯ ಅಧಿಪತಿ ಚಂದ್ರ ಆಗಿರ್ತಾನೆ. ಇನ್ನು ಅಕ್ಟೋಬರ್ ತಿಂಗಳಿನಲ್ಲಿ ಕಟಕ ರಾಶಿಯವರಿಗೆ ಯಾವ ರೀತಿ ಫಲಗಳು ಇದೆ ಅನ್ನುವಂಥದ್ದು ನಾವಿಲ್ಲಿ ತಿಳಿದುಕೊಳ್ಳೋಣ. ನೋಡಿ, ಕಟಕ ರಾಶಿಯವರಿಗೆ ಈ ಅಕ್ಟೋಬರ್ ತಿಂಗಳಿನಲ್ಲಿ ಗ್ರಹಗತಿಗಳ ಆಧಾರದ ಮೇಲೆ ಈ ತಿಂಗಳು ನಿಮಗೆ ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಗಮನ ಕಡಿಮೆಯಾಗುವುದರಿಂದ ಸಣ್ಣ ಪುಟ್ಟ ಅಡ್ಡಿಗಳು ಕಾಡಬಹುದಾಗಿರುವ ಸಾಧ್ಯತೆಗಳು ಇದೆ.
ಅಂದರೆ ಮನಸ್ಸನ್ನು ಬೇರೆ ಕಡೆ ಹರಿಸಿ ಸಮಯನ ಯಾವುದೇ ಕಾರಣಕ್ಕೂ ವ್ಯರ್ಥ ಮಾಡಿಕೊಳ್ಳಬೇಡಿ. ಇರುವಂಥ ಸಮಯನ ಉಪಯೋಗಿಸ್ಕೊಳ್ಳಿ. ಯಾವ ಸಮಯದಲ್ಲಿ ಕೆಲಸ ಮಾಡಬೇಕು, ಯಾವ ಟೈಮಲ್ಲಿ ನೀವು ಬಿಸ್ನೆಸ್ ಮಾಡಬೇಕು, ಮತ್ತು ವ್ಯವಹಾರ ನಡೆಸಬೇಕು, ಜೀವನ ನಡೆಸಬೇಕು, ಏನು ಮಾಡಬೇಕನ್ನುವಂಥದ್ದು ಒಂದಿಷ್ಟು ಪ್ಲ್ಯಾನ್ ಮಾಡ್ಕೊಳ್ಳಿ. ಈ ತಿಂಗಳು ಶುರು ಆಗುವ ಮೊದಲೇ ನೀವೊಂದು ಪ್ಲ್ಯಾನ್ ಮಾಡಿಕೊಂಡು ಮೈಂಡ್ ಸೆಟ್ಟಿಂದ ಮುಂದೆ ಹೋದರೆ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಲಿ ಚೆನ್ನಾಗಿ ನಡೆಯುತ್ತೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಯಶಸ್ವಿಯಾಗ್ತವೆ. ಇನ್ನು ಬರುತ್ತಿರುವ ಆದಾಯವು ಅನವಶ್ಯಕವಾಗಿ ವಿಷಯಗಳಿಗಾಗಿ ಖರ್ಚಾಗದಂತೆ ನೋಡಿಕೊಳ್ಳುವಂಥದ್ದು ತುಂಬ ಅಗತ್ಯವಾಗಿರುತ್ತೆ. ಮತ್ತು ಕಟ್ಟಡ ನಿರ್ಮಾಣ, ಲ್ಯಾಂಡ್ ಡೆವಲಪರ್ಗಳು, ರಿಯಲ್ ಎಸ್ಟೇಟ್ ಗುತ್ತಿಗೆದಾರರು ಇವರೆಲ್ಲ ಸ್ವಲ್ಪ ತೊಂದರೆಗಳು ಎದುರಾಗುವುದರಿಂದ ಎಚ್ಚರಿಕೆ ವಹಿಸಬೇಕು. ಇನ್ನು ಸ್ತ್ರೀ ಸಂಬಂಧಿತ ವಸ್ತುಗಳಲ್ಲಿ ಕಟಕ ರಾಶಿಯವರಿಗೆ ಒಂದಿಷ್ಟು ಲಾಭಗಳು ಪಡೆದುಕೊಳ್ಳಬಹುದು. ರಾಜಕೀಯ ವ್ಯಕ್ತಿಗಳಿಗೆ ರಾಜಕೀಯ ಕ್ಷೇತ್ರದಲ್ಲಿ ಅನುಕೂಲಗಳು ತುಂಬ ಚೆನ್ನಾಗಿದೆ. ಇನ್ನು ಕೆಲವೊಂದು ಸಾಧನೆಗಾಗಿ ಸತತ ಪ್ರಯತ್ನವನ್ನು ಈ ತಿಂಗಳಿನಲ್ಲಿ ಮಾಡಬೇಕಾಗುವಂಥ ಸಂದರ್ಭಗಳು ಬರುತ್ತೆ. ಪ್ರಯತ್ನ ಮಾಡಿದರೆ ಯಶಸ್ವಿಯಾಗಿ ನಿಮ್ಮ ಗುರಿಯನ್ನು ನೀವು ತಲುಪುತ್ತೀರಿ. ಮತ್ತು ಆತ್ಮೀಯರಿಂದ ಒಂದಿಷ್ಟು ಸಹಕಾರ, ಸಂತೋಷದ ವಾತಾವರಣ ಸಿಗಲಿದೆ. ಜೊತೆಗೆ ಶುಭ ಕಾರ್ಯಗಳು ನಿಮ್ಮ ಮನೆಗಳಲ್ಲಿ ನಡೆಯುವ ಸಾಧ್ಯತೆಗಳು ಇದೆ. ಒಂದಿಷ್ಟು ಮನೆಯ ವಾತಾವರಣ ನೆಮ್ಮದಿಯಾಗಿ ತುಂಬಿರುತ್ತೆ. ಖುಷಿಯಿಂದ, ಸಂತೋಷದಿಂದ ಈ ತಿಂಗಳಿನಲ್ಲಿ ನೀವು ಒಂದಿಷ್ಟು ಹಬ್ಬದ ಸಡಗರ ಮತ್ತು ಒಂದಿಷ್ಟು ಶುಭ ಕಾರ್ಯಗಳನ್ನು ನಡೆಸುವಂಥ ಪ್ರಯತ್ನಗಳನ್ನು ಮಾಡ್ತೀರಿ. ಮನೆಯಲ್ಲಿ ಆಕಸ್ಮಿಕವಾದಂಥ ಧನಲಾಭ, ಯಾವುದಾದರೂ ಒಂದು ಮೂಲದಿಂದ ಹಣದ ಒಂದು ಲಾಭಗಳು ನೀವು ಪಡೆದುಕೊಳ್ತೀರಿ. ಜೊತೆಗೆ ನಿಮ್ಮ ಪರಿಚಿತರಿಂದಲೇ ನೀವು ನಷ್ಟವನ್ನು ಮಾಡಿಕೊಂಡರೆ ಅಂತಹ ಸಂದರ್ಭದಲ್ಲಿ ನಿಮ್ಮ ತಾಳ್ಮೆಯನ್ನು ಕಳೆದುಕೊಳ್ಳಬೇಡಿ. ಅಂದರೆ ಪರಿಚಯ ಇರುವಂಥ ವ್ಯಕ್ತಿಗಳಿಂದ ಒಂದಿಷ್ಟು ನಷ್ಟಗಳು ಉಂಟಾಗ್ತವೆ. ನಂಬಿಕೆ ದ್ರೋಹ ಮಾಡ್ತಾರೆ ನಿಮ್ಮನ್ನೇ. ನೀವು ಯಾರನ್ನ ನಂಬ್ತೀರೋ ಅವರೇ ನಿಮ್ಮನ್ನ ಒಂದು ನಂಬಿಕೆ ದ್ರೋಹ ಮಾಡುವಂಥ ಒಂದು ಕೆಲಸಗಳನ್ನು ಮಾಡ್ತಾರೆ. ಅವರಿಂದ ನಷ್ಟ ಆಗಿದೆ ಎಂದು ನೀವು ಕಿರಿಕಿರಿ ಮಾಡುವುದು ಅಥವಾ ಜಗಳ ಮಾಡುವುದು, ಈ ರೀತಿ ಏನಾದರೂ ಮಾಡಿದರೆ ನೀವೇ ಸ್ವತಃ ಸಮಸ್ಯೆಯ ಸುಳಿಯಲ್ಲಿ ಸಿಲುಕುತ್ತೀರಿ. ತಮ್ಮ ಸಾಮರ್ಥ್ಯದಿಂದ, ತಮ್ಮ ಶ್ರಮದಿಂದ ಉದ್ಯೋಗ ಸಿಗುವ ಸಾಧ್ಯತೆಗಳು ಇದೆ. ಆದರೆ ಪ್ರಯತ್ನ ಎಂದಿಗೂ ಬಿಡಬೇಡಿ. ಇನ್ನು ನೀವು ಮಾಡಿಲ್ಲದೆ ಇರುವ ತಪ್ಪನ್ನು ನಿಮ್ಮ ಮೇಲೆ ಸುಳ್ಳು ಅಪವಾದವನ್ನು ಹಾಕಿ ನಿಮಗೆ ಕೆಟ್ಟವರನ್ನಾಗಿ ಮಾಡುವಂಥ ಜನಗಳು ಇದ್ದಾರೆ. ಸ್ವಲ್ಪ ಹುಷಾರಾಗಿರಿ. ಈ ತಿಂಗಳು ಪರಿಸ್ಥಿತಿ ಆ ರೀತಿ ನಿಮಗೆ ಕೆಲವೊಂದು ವ್ಯಕ್ತಿಗಳಿಂದ ಸ್ವಲ್ಪ ತೊಂದರೆಗಳು ಇರುವ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಸ್ವಲ್ಪ ಹುಷಾರಾಗಿರಿ. ಮತ್ತು ಹಣಕಾಸಿನ ಪರಿಸ್ಥಿತಿಯ ಮೇಲೆ ಸ್ವಲ್ಪ ನಿಗಾ ವಹಿಸಿದ್ದರೆ ನಷ್ಟ ಆಗುವ ಸಾಧ್ಯತೆಗಳು ತುಂಬ ಇದೆ. ಹಾಗಾಗಿ ಸ್ವಲ್ಪ ಎಚ್ಚರವಾಗಿರಿ. ಇನ್ನು ರಾಜಕೀಯ ಕ್ಷೇತ್ರದಲ್ಲಿ ಪ್ರತಿಸ್ಪರ್ಧಿಗಳ ರಾಜಕೀಯವನ್ನು ಬಹಳಷ್ಟು ಬುದ್ಧಿವಂತಿಕೆಯಿಂದ ಎದುರಿಸುತ್ತೀರಿ.
ನಿಮಗೆ ಅದು ಟಫ್ ಅನಿಸಿದರೂ ಕೂಡ ಅದನ್ನು ಎದುರಿಸಿ ಜಯಶಾಲಿಯಾಗಿರ್ತೀರಿ. ಇನ್ನು ಮನೆ ಖರೀದಿ ಮಾಡುವುದಕ್ಕೆ ಅಥವಾ ಇನ್ನು ಯಾವುದೇ ಆಸ್ತಿ ಖರೀದಿ ಮಾಡುವುದಕ್ಕೆ ಪ್ರಯತ್ನ ಮಾಡಿದರೆ ಅದು ಯಾವುದೂ ಪೂರ್ಣಗೊಳ್ಳುವುದಿಲ್ಲ. ಈ ವಿಷಯದಲ್ಲಿ ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಅಂದುಕೊಂಡಂಗೆ ನಡೆಯೋದಿಲ್ಲ, ಸ್ವಲ್ಪ ಗೊಂದಲಗಳಿರುತ್ತೆ. ಹಾಗಾಗಿ ಈ ತಿಂಗಳಿನಲ್ಲಿ ಮನೆ ಖರೀದಿ ಮಾಡುವುದಾಗಿರಲಿ ಅಥವಾ ಆಸ್ತಿ ಖರೀದಿ ಮಾಡುವುದಾಗಿರಲಿ, ಇಲ್ಲ ಬೇರೆ ಮನೆ ಬಾಡಿಗೆ ನೋಡುವುದು ಆಗಿರಲಿ, ಇದನ್ನು ಮಾಡಬೇಡಿ. ಅಷ್ಟೊಂದು ಇಂಥ ಸಮಯ ನಿಮಗೆ ಶುಭಕರವಲ್ಲ. ಮೇಲ್ನೋಟದ ಬಣ್ಣಕ್ಕೆ ಮರುಗಾಗಿ ನೀವು ಅಕಸ್ಮಾತು ಅನಿವಾರ್ಯ ಪರಿಸ್ಥಿತಿ ನೀವು ನೋಡಲೇಬೇಕು, ಖರೀದಿ ಮಾಡಲೇಬೇಕು ಅಂತ ಇದ್ದರೆ ಒಂದು ಒಳ್ಳೆಯ ಸಮಯ ಮುಹೂರ್ತ ನೋಡಿಕೊಂಡು ಇಂತಹ ಕೆಲಸಕ್ಕೆ ಕೈ ಹಾಕುವುದು ಒಳ್ಳೆಯದು. ಇನ್ನು ವೀಕ್ಷಕರೇ, ಕಟಕ ರಾಶಿಯವರಿಗೆ ಈ ತಿಂಗಳು ನಿಮಗೆ ಬರೀ ಅದೃಷ್ಟನೇ ತುಂಬಿದೆ, ಭಯಪಡುವ ಅವಶ್ಯಕತೆ ಇಲ್ಲ. ಈ ವಿಡಿಯೋದಲ್ಲಿ ನಿಮಗೆ ಪಾಸಿಟಿವ್ ಮತ್ತು ನೆಗೆಟಿವ್ ಬಗ್ಗೆ ತಿಳಿಸಿದ್ದೇವೆ. ಜೊತೆಗೆ ನೀವು ಎಚ್ಚರಿಕೆ ವಹಿಸಬೇಕಾದಂಥ ಮಾಹಿತಿಗಳು ಕೂಡ ಈ ವಿಡಿಯೋದಲ್ಲಿ ತಿಳಿಸಿದ್ದೇವೆ. ವಿಡಿಯೋ ಕೊನೆವರೆಗೂ ನೋಡಿ, ನಾವು ತಿಳಿಸಿರುವಂಥ ಮಾಹಿತಿಗಳು ಎಚ್ಚರಿಕೆಗಳನ್ನು ಫಾಲೋ ಮಾಡ್ತಾ ಬನ್ನಿ. ಇನ್ನು ಕಟಕ ರಾಶಿಯವರು ಅಕ್ಟೋಬರ್ ತಿಂಗಳಿನಲ್ಲಿ ಮಾಡಬೇಕಾದಂಥ ಪರಿಹಾರಗಳು ತಿಳಿಸ್ಕೊಡ್ತೇವೆ. ಆದರೆ ಅದಕ್ಕೂ ಮೊದಲು ಈ ವಿಡಿಯೋ ನಿಮಗೆ ಎಷ್ಟು ಉಪಯೋಗ ಆಗಿದೆ ಅನ್ನುವಂಥದ್ದು ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು ಕಾಮೆಂಟ್ ಮೂಲಕದಲ್ಲಿ ತಿಳಿಸಿಕೊಡಿ. ಮತ್ತು ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡಿ, ಕಟಕ ರಾಶಿಯವರು ಈ ಅಕ್ಟೋಬರ್ ತಿಂಗಳಿನಲ್ಲಿ ಮಾಡುವಂಥ ಪರಿಹಾರಗಳು ಏನೆಂದರೆ, ಶಿವನ ದೇವಸ್ಥಾನಕ್ಕೆ ಹೋಗಿ 9 ಸಲ ಪ್ರದಕ್ಷಿಣೆ ನಮಸ್ಕಾರ ಮಾಡಬೇಕು. ನಂತರ ಶಿವನಿಗೆ 3 ವಾರ ಪಂಚಾಮೃತ ಅಭಿಷೇಕ ಮಾಡಿಸಬೇಕು. ಮತ್ತು ಇಬ್ಬರು ಬ್ರಾಹ್ಮಣರಿಗೆ ದಕ್ಷಿಣ ಸಹಿತವಾಗಿ ಫಲತಾಂಬೂಲವನ್ನು ನೀಡಬೇಕು. ಜೊತೆಗೆ ಮುತ್ತಿನ ಉಂಗುರವನ್ನು ನೀವು ಧರಿಸುವುದರಿಂದ ನಿಮಗೆ ಬರುವಂಥ ಸಂಕಷ್ಟಗಳು ದೂರವಾಗ್ತವೆ ಅನ್ನುವಂಥ ಮಾತನ್ನು ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.